ಜೆಡಿಎಸ್ ಮುಖಂಡರು, ಸಮಾಜ ಸೇವಕರು, ನಾಗರಬಾವಿ ಕ್ಲಬ್ ಆಡಳಿತ ಮಂಡಳಿಯ ಸದಸ್ಯರಾದ ಆರ್ ಪ್ರತಾಪ್ ಕುಮಾರ್ ರವರ ಮೂವತ್ತೈದನೇ ವರ್ಷದ ಹುಟ್ಟುಹಬ್ಬ ಆಚರಣೆಯ ಸಮಾರಂಭವು ಅಪಾರ ಅಭಿಮಾನಿಗಳ ಉಪಸ್ಥಿತಿಯಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕ್ಲಬ್ಬಿನ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಆಗಮಿಸಿ ಪ್ರತಾಪ್ ರವರಿಗೆ ಅಭಿನಂದಿಸಿ ಸನ್ಮಾನಿಸಿ ದೇವರು ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪ್ರತಾಪ್ ರವರು ಶುಭ ಕೋರಿದ ಮುಖಂಡರಿಗೆ, ಅಭಿಮಾನಿಗಳಿಗೆ, ಸ್ನೇಹಿತರಿಗೆ ಧನ್ಯವಾದ ತಿಳಿಸಿದರು.
ಕುಣಗಲು ಕೆರೆ.
ಪ್ರೀತಿ ತೋರಿಸ್ತಾರೆ, ಎಲ್ಲ ನನಗೆ ಸರ್ಪ್ರೈಸ್ ಮಾಡ್ತಾರೆ. ಎವ್ರಿ ಇಯರು ಇದೇ ಇದೇ ಫಸ್ಟ್ ಫಸ್ಟ್ ವರ್ಷ ಅಲ್ಲ, ಸುಮಾರು ಒಂದು ಹತ್ತು ವರ್ಷ ಹತ್ತು ವರ್ಷದ ಹಿಂದೆಯಿಂದನೂ ಇದೇ ಥರನೇ ಎಲ್ಲರೂ ಇದೇ ಥರ ಪ್ರೀತಿ ವಿಶ್ವಾಸದಿಂದ ನನಗೆ ಖುಷಿ ಪಡಿಸ್ತಾರೆ. ಬರ್ತಡೆಗೆ ಅದೇ ಒಂಥರ ಸ್ಪೆಷಲ್ ಸರ್. ಈ ಪಕ್ಷ ಆ ಪಕ್ಷ ಅಂತ ನೋಡಲ್ಲ, ನನ್ನ ಆ ಪಕ್ಷ ಬಂದು ಜೆ ಡಿ ಎಸ್ ಆಗಿದ್ರು, ಆದರೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಮತ್ತು ಇನ್ನೆಲ್ಲ ಸ್ನೇಹಿತರು ಒಂದು ಈ ದಿನ ಪಕ್ಷ ಬಿಟ್ಟು ನನ್ ಬಂದು ವಿಶ್ ಮಾಡ್ತಾರೆ ಸರ್ ಎಲ್ಲರೂ.
ಸರ್, ಇವತ್ತು ಬೆಳಗ್ಗೆ ಹುಟ್ಟುಹಬ್ಬದ ಪ್ರಯುಕ್ತ ಏನೆಲ್ಲ ಕಾರ್ಯಕ್ರಮ ಇತ್ತು?
ನಾವೆಲ್ಲ ಎಲ್ಲ ಫ್ರೆಂಡ್ಸು ಮತ್ತೆ ಆಶ್ರಮ ಅದು ಇದು ಎಲ್ಲ ಇದು ಮಾಡಿದ್ರು. ನಾವು ಫ್ಯಾಮಿಲಿ ಜೊತೆಗೆ ದೇವಸ್ಥಾನ ಅದು ಇದು ಮಾಡ್ಕೊಂಡ್ವಿ. ಇವಾಗ ಇಲ್ಲಿ ನಮ್ಮ ನಾಗರಬಾವಿ ಹೊಸ ಕ್ಲಬ್ ಜಾಗದಲ್ಲಿ ಆ, ಎಲ್ಲ ನಮ್ಮ ಹತ್ರ ಏನು ಎಕ್ಸ್ಪೆಕ್ಟೇಷನ್ ಇಲ್ದಂಗೆ ಇಷ್ಟು ಪ್ರೀತಿ ತೋರಿಸ್ತಾರೆ. ಎಲ್ಲ ಸ್ನೇಹಿತರಿಗೂ ಒಳ್ಳೇದಾಗ್ಲಿ. ಇದೇ ಇದೇ ಥರನೇ ಸದಾ ನನ್ನ ಜೊತೆಲಿರ್ಲಿ, ನಾನು ಅವ್ರ ಜೊತೆಲಿ ಇರಬೇಕು ಅಂತ ಆಸೆ ಸರ್.
ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಹಾಲಿ ಅಧ್ಯಕ್ಷರು, ನಮ್ಮ ಹಿತೈಷಿಗಳು, ಮಾರ್ಗದರ್ಶಕರಾದಂಥ ಸನ್ಮಾನ್ಯ ವಿ ಪ್ರಕಾಶ್ ಅವರು ಈಗ ನಾಗರಬಾವಿ ಕ್ಲಬ್ನ ಪರವಾಗಿ ಅವರು ಹಾರೈಸಿದ್ದಾರೆ. ಎಲ್ರಿಗೂ ಅದೃಷ್ಟ ಮತ್ತು ಅವಕಾಶಗಳು ಕೂಡಿ ಬರಲ್ಲ. ಈ ಕ್ಲಬ್ಬು ಭೂಮಿ ಪೂಜೆ ಮಾಡಿದ ದಿನ ಅದೇ ವೇದಿಕೆ ಮಾರನೇ ದಿನ ಇಲ್ಲಿ ದೊಡ್ಡ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆದಿತ್ತು. ಈ ಮೊನ್ನೆ ತಾನೇ ಇಲ್ಲಿ ಮಹಿಳಾ ದಿನಾಚರಣೆ ನಡೆದಿದೆ. ಅದ ನಂತರ ಇದೊಂದು ಕೋಟಿಗೊಬ್ಬ. ಈ ಅಭಿಮಾನಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬಳು ಮಹಿಳೆ ಇರ್ತಾಳೆ. ನಮ್ಮ ಪ್ರತಾಪ್ ಅವರಿಗೆ ಸುಪುತ್ರಿ ಜನಿಸಿದಾಳೆ. ಅವರಿಗೆ ಎಲ್ಲ ರೀತಿಯ ಆ, ಶುಭಾಶಯಗಳನ್ನು ಕೋರ್ತಾ, ಅವರು ಕುಣಿಗಲ್ ಅಳಿಮಯ್ಯ ಅಲ್ವಾ? ಹೌದಾನೆ? ಕುಣಿಗಲ್ ಅಳಿಮಯ್ಯ ಅವರಲ್ಲೇನ್ರಿ? ಅವರನ್ನ ಬಾಳನ್ನ ಬೆಳಗ್ತಿರುವಂತ ಅವರ ಶ್ರೀಮತಿಗೆ ಮತ್ತು ಅವರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಹಾರೈಸಿ, ಆ, ತಕ್ಷಣಕ್ಕೆ ನಮ್ಮ ಅಧ್ಯಕ್ಷ ಆದೇಶ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಜೊತೆಲಿ ಆಡ್ಬೋದು. ಅವರು ಕೂಡ ಮೂಡಲ್ ಕುಣಿಗಲ್ ಕೆರೆ ನೋಡೋಕೊಂದೈ ಭೋಗ ಮೂಡಿ ಬರ್ತಾನೆ ಚಂದಿರಾಮ ತಾನಂದನ್ನು ಮೂಡಿ ಬರ್ತಾನೆ ಚಂದಿರಾಮ.
ಅಂತಂತ್ರಿಸಿ ನೋಡೋರ್ಗೆ ಎಂತ ಕುಣಿಗಲ್ ಕೆರೆ ಸಂತೆ ಹಾದಿಲಿ ಕಲ್ಲು ಕಟ್ಟೆ ತಾನಂದನೋ ಸಂತೆ ಹಾದಿಲಿ ಕಲ್ಲು ಕಟ್ಟೆ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ ಮೂಡಿ ಬರ್ತಾನೆ ಚಂದಿರಾಮ ತಾನಂದನೋ ಮೂಡಿ ಬರ್ತಾನೆ ಚಂದಿರಾಮ.